ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವಾಗ ತುಂಬ ಕ್ವಿಕ್ಕಾಗಿ ತುಂಬ ಹೆಲ್ದಿಯಾಗಿ ನಾವು ಒಂದು ದೋಸೆ ರೆಸಿಪಿನ ನೋಡೋಣ ಇವತ್ತು. ಇದು ಬಂದುಬಿಟ್ಟು ಇದನ್ನು ನಾವು ಅಡೆ ದೋಸೆ ಅಂತೇಳಿ ಕರಿತೀವಿ. ತುಂಬ ಹಳೇ ಕಾಲದ ದೋಸೆ ಇದು, ತುಂಬ ಹಳೇದು, ನಮ್ಮ ಹಿರಿಯರು ಮಾಡ್ತಾ ಇದ್ದಂಥ ಒಂದು ದೋಸೆ ಇದು. ಅವಾಗಿನ ಕಾಲದಲ್ಲಿ ಇದನ್ನು ತುಂಬ ಹೆಚ್ಚಾಗಿಯೇ ಮಾಡ್ತಾಯಿದ್ರು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ಎಲ್ಲ ರೀತಿ ಕಾಳುಗಳನ್ನ ಹಾಕಿ ನಾವು ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ನೀವು ತುಂಬ ರೀತಿಯಲ್ಲಿ ದೋಸೆಗಳನ್ನ ತಿಂದಿರ್ತೀರ. ಸೆಟ್ ದೋಸೆ ಆಗಿರ್ಬೋದು, ಮಸಾಲೆ ದೋಸೆ ಆಗಿರ್ಬೋದು, ನೀರು ದೋಸೆ ಆಗಿರ್ಬೋದು, ಇದೇ ರೀತಿ ತುಂಬ ವೆರೈಟಿ ಆಫ್ ದೋಸೆಗಳನ್ನ ತಿಂದಿರ್ತೀರ. ಬಟ್ ಇವತ್ತು ಅಡೆ ದೋಸೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ನಾನಿಲ್ಲಿ ಒಂದೂವರೆ ಕಪ್ ಒಂದೂವರೆ ಗ್ಲಾಸಲ್ಲಿ ನಾನು ನುಚ್ಚು ತೊಗೊಂಡಿದ್ದೀನಿ. ನುಚ್ಚು ಇಲ್ಲ ಅಂತ ಅಂದರೆ ನೀವು ಅಕ್ಕಿ ಕೂಡ ಬಳಸ್ಕೊಳ್ಬೋದು. ದೋಸೆ ಅಕ್ಕಿನಾದರೂ ಬಳಸ್ಕೊಳ್ಳಿ, ಇಲ್ಲ ಮನೆಯಲ್ಲಿ ಊಟಕ್ಕೆ ಬಳಸುವಂಥ ಅಕ್ಕಿ ಆದ್ರೂ ನೀವು ಬಳಸ್ಕೋಬೋದು. ನಾನಿಲ್ಲಿ ನುಚ್ಚು ತೊಗೊಂಡಿದ್ದೀನಿ. ಹಾಗೆ ಒಂದು ಹತ್ತರಿಂದ ಹದಿನೈದು ಕಾಳಾಗುವಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಯಾಕೆ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿದೆ ಅಂತ ಮುಂದೆ ನಿಮಗೆ ಗೊತ್ತಾಗತ್ತೆ. ನೋಡಿ, ಇದರಲ್ಲಿ ನಾವು ಎಲ್ಲ ರೀತಿ ಕಾಳುಗಳನ್ನ ನಾವು ಬಳಸ್ಕೊಳ್ತೀವಿ. ಇಲ್ಲಿ ಮೊದಲು ನಾನು ಹೆಸರು ಕಾಳು ಎರಡು ಚಮಚ, ಹಾಗೆ ಉದ್ದಿನಬೇಳೆ ಎರಡರಿಂದ ಮೂರು ಚಮಚ ಆಗುವಷ್ಟು ತೊಗೊಂಡಿದ್ದೀನಿ. ಇದರಲ್ಲಿ ನಾವು ಎಲ್ಲ ರೀತಿ ಕಾಳುಗಳನ್ನ ಬಳಸೋದ್ರಿಂದ ನಮ್ಮ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ತುಂಬಾ ಒಳ್ಳೆಯದು ಇದು. ಇತ್ತೀಚಿನ ದಿನಗಳಲ್ಲಿ ಇದನ್ನು ಯಾರೂ ಮಾಡಿರಲ್ಲ, ಈ ರೀತಿ ದೋಸೆನ ನಿಮ್ಗೆ ಯಾರೂ ತೋರಿಸಿನೂ ಕೊಟ್ಟಿರೋದಿಲ್ಲ. ಸೊ ಇದು ತುಂಬಾ ಚೆನ್ನಾಗಿರತ್ತೆ. ಇದರಲ್ಲಿ ನೀವು ಇಡ್ಲಿನೂ ಮಾಡ್ಕೋಬೋದು, ಹಾಗೆ ದೋಸೆನೂ ಮಾಡ್ಕೊಳ್ಬೋದು. ಇವತ್ತಿನ ಕಾಲದ ಮಕ್ಕಳಂತೂ ದೋಸೆ ಇಡ್ಲಿ ಅಂದರೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಆ್ಯಂಡ್ ತುಂಬ ಮಕ್ಕಳಲ್ಲಿ ರಕ್ತಹೀನತೆ ಇತ್ತೀಚೆಗೆ ತುಂಬಾ ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ದಯವಿಟ್ಟು ಆದಷ್ಟು ಮನೆಯಲ್ಲಿ ಮಕ್ಕಳಿಗೆ ಈ ರೀತಿ ಕಾಳುಗಳನ್ನ ಹಾಕಿ ದೋಸೆ ಮಾಡುವುದು, ತರಕಾರಿಗಳನ್ನ ಹಾಕಿ ದೋಸೆಗಳನ್ನ ಮಾಡಿಕೊಡೋದನ್ನು ಮಾಡಿಕೊಡಿ, ತುಂಬಾ ಒಳ್ಳೆಯದು. ಇವಾಗ ಎರಡು ಚಮಚ ತೊಗರಿಬೇಳೆ, ಎರಡು ಚಮಚ ಹೆಸರು ಬೇಳೆನ ತೊಗೊಂಡಿದ್ದೀನಿ ನಾನು. ನಿಮಗೆ ಇಷ್ಟ ಇದ್ದರೆ ಇನ್ನೂ ಹೆಚ್ಚಾಗಿ ನೀವು ಕಾಳುಗಳನ್ನ ತೊಗೊಳ್ಬೋದು. ಹಾಗೆ ಎರಡು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೇನಾದರೂ ಕಾಳುಗಳು ತುಂಬ ವೆರೈಟಿ ಆಫ್ ಕಾಳುಗಳು ಬೇಕು ಅಂತಂದರೆ ನೀವಿನ್ನೂ ಮೊಸರು ದಾಲ್ ಹಾಕ್ಕೊಳ್ಬೋದು. ಹಾಗೆಯೇ ಕಾಳುಗಳಲ್ಲಿ ನಿಮಗೆ ತುಂಬ ಕಾಳುಗಳು ಸಿಗತ್ತೆ. ನಿಮ್ಗೆ ಯಾವುದೆಲ್ಲ ಇಷ್ಟ ಇದೆ ಅದೆಲ್ಲ ಕಾಳುಗಳನ್ನು ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಬರೀ ಒಂದರಿಂದ ಎರಡು ಚಮಚ ಆಗೋಷ್ಟು ಮಾತ್ರ ಹಾಕ್ಕೊಳ್ಳಿ. ಈ ರೀತಿ ಹಾಕಿ ನೀವು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ, ಅವಲಕ್ಕಿ, ಗಟ್ಟಿ ಅವಲಕ್ಕಿನ ನಾನು ಅರ್ಧ ಗ್ಲಾಸ್ ತೊಗೊಂಡಿದ್ದೀನಿ. ಒಂದೂವರೆ ಗ್ಲಾಸ್ಗೆ ನಾನು ಅರ್ಧ ಗ್ಲಾಸ್ ಆಗುವಷ್ಟು ಅವಲಕ್ಕಿನ ತೊಗೊಂಡು ಇದನ್ನು ನಾನು ಒಂದು ಬೆಳಗ್ಗೆ ತೊಳೆದು ಇದನ್ನು ರಾತ್ರಿವರೆಗೂ ನೆನೆಯೋದಕ್ಕೆ ಬಿಟ್ಬಿಡಬೇಕು, ಓಕೆನಾ? ಏನೇ ಕಡಿಮೆ ಅಂದ್ರೂ ನಿಮಗೆ ಇದು ಒಂದು ಎಂಟು ಅವರ್ ನೆನಿಬೇಕಾಗತ್ತೆ. ಅಕ್ಕಿ ಕಾಳು ಎಲ್ಲ ನೀಟಾಗಿ ಒಂದು ಎಂಟು ಅವರು ನೆನಿಬೇಕಾಗತ್ತೆ.
ಇವಾಗ ನೈಟು ನಾನು ಇದನ್ನು ರುಬ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ನೀವು ಎರಡು ಮೆಣಸಿನ್ಕಾಯಿನ ಹಾಕಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಫಸ್ಟು ಒಂದು ಸಲಕ್ಕೆ ಒಂದು ಮೆಣಸಿನ್ಕಾಯಿ, ಮತ್ತು ನೆಕ್ಸ್ಟ್ ಟೈಮ್ ರುಬ್ಬುವಾಗ ಇನ್ನೊಂದು ಮೆಣಸಿನ್ಕಾಯಿ ಸೇರಿಸ್ಕೋತೀನಿ. ಇದಕ್ಕೆ ಅನ್ನ ಎಲ್ಲ ಹಾಕಿ ಏನು ರುಬ್ಬೋದೇನೋ ಬೇಡ. ಈ ರೀತಿಯಾಗಿ ನೀವು ಮಿಕ್ಸಿನಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ನಾವು ನಾರ್ಮಲಾಗಿ ದೋಸೆಗೆ ಯಾವ ರೀತಿಯಾಗಿ ರುಬ್ಕೋತೀವಲ್ವ ಅದೇ ರೀತಿಯಾಗಿ ನೀವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ನೋಡಿ, ಇವಾಗ ನಾನು ರುಬ್ಕೊಂಡು ತೊಗೊಂಬರ್ತೀನಿ. ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ರುಬ್ಕೊಳ್ಳಿ. ಆ್ಯಂಡ್ ದಯವಿಟ್ಟು ಈ ರೆಸಿಪಿಗಳನ್ನ ಮನೆಯಲ್ಲಿ ಟ್ರೈ ಮಾಡಿ. ಆ್ಯಂಡ್ ಯಾರೆಲ್ಲ ವರ್ಕೌಟ್ ಮಾಡ್ತಾಯಿದ್ದೀರಾ, ವೆಯ್ಟ್ ಲಾಸ್ ಮಾಡ್ತಾಯಿದ್ದೀರಾ ಅಂಥವ್ರಿಗಂತೂ ಇದು ತುಂಬಾ ಹೆಲ್ದಿಯಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಆದಷ್ಟು ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇವಾಗ ನಾನು ಏನು ನೆನೆಸಿಟ್ಟಿದ್ದೆ ಅಕ್ಕಿ ಅದೆಲ್ಲವನ್ನು ರುಬ್ಕೊಂಡಿದ್ದಾಗಿದೆ. ಇದನ್ನು ನೀವು ರಾತ್ರಿ ರುಬ್ಬಿ ಬೆಳಗ್ಗೆವರೆಗೂ ಅದನ್ನು ಹಾಗೆ ಬಿಡಬೇಕಾಗತ್ತೆ. ಇದಕ್ಕೆ ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದ್ರ ಮೇಲೆ ಒಂದು ತೂಕವಾಗಿರೋವಂಥದ್ದು ಏನಾದರೂ ಒಂದು ಇಟ್ಬಿಟ್ಟು ಇದನ್ನು ಓವರ್ ನೈಟ್ ಹಾಗೆ ಬಿಟ್ಬಿಡಿ. ನಾರ್ಮಲಾಗಿ ನಾವು ದೋಸೆನ ಯಾವ ರೀತಿಯಾಗಿ ಹಿಟ್ಟು ಬೆಳೆಯೋದಕ್ಕೋಸ್ಕರ ಬಿಡ್ತೀವಲ್ವ, ಇದು ಸೇಮ್ ಪ್ರೊಸೀಜರ್. ಬಟ್ ಏನಂದರೆ ಸ್ವಲ್ಪ ಬೇರೆ ರೀತಿಯಲ್ಲಿರತ್ತೆ ಅಷ್ಟೇ. ಕಲ್ಲರ್ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಬೇರೆ ರೀತಿ ಇರುತ್ತೆ ಅಷ್ಟೇ. ಇವಾಗ ಈ ಹಿಟ್ಟು ಯಾವ ರೀತಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾವು ಪ್ರಿಪೇರ್ ಮಾಡ್ಕೊಂಡವಾಗ ಬೇರೆ ರೀತಿ ಹಿಟ್ಟು, ಇವಾಗ ಬೇರೆ ರೀತಿಯೇ ಹಿಟ್ಟಿರುತ್ತೆ. ಸೊ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ತುಂಬಾ ಫ್ಲಪ್ ಫ್ಲಫಿ ಆಗಿರತ್ತೆ ಇದು. ನೋಡಿ, ಇವಾಗ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಫ್ಲಫಿ ಆಗಿದೆ ಅಂತ ಅಂದರೆ, ನಾವು ನಾರ್ಮಲಾಗಿ ದೋಸೆಗೆ ಅಥವಾ ಇಡ್ಲಿಗೆ ರುಬ್ಬಿದಾಗ ಕೂಡ ಇಷ್ಟು ಚೆನ್ನಾಗಿ ಬರೋದಿಲ್ಲ, ಅಷ್ಟು ಚೆನ್ನಾಗಿರತ್ತೆ ಇದು. ಆ್ಯಂಡ್ ಹೆಲ್ತ್ ವೈಸ್ ನೋಡೋದಾದರೆ ತುಂಬಾ ಒಳ್ಳೆಯದು ಇದು. ತುಂಬ ಜನ ಡೈಲಿ ಏನು ಟಿಫನ್ ಮಾಡೋದು, ಡೈಲಿ ಏನು ಲಂಚ್ ಏನು ಪ್ರಿಪೇರ್ ಮಾಡೋದು ಅಂತ ತುಂಬ ಜನಕ್ಕೆ ಅದೇ ಕನ್ಫ್ಯೂಷನಲ್ಲಿ ಇರ್ತೀವಿ. ಸೊ ಹಾಗಾಗಿ ಈ ರೀತಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಮಾಮೂಲಿ ನಾವು ಮನೇಲೇ ಇರೋರಾದರೆ ಬೆಳಗ್ಗೆ ನೀಟಾಗಿ ಆರಾಮಾಗಿ ಅಕ್ಕಿ ಎಲ್ಲನೂ ಹಾಕಿ, ಕಾಳುಗಳೆಲ್ಲ ಹಾಕಿ ವಾಶ್ ಮಾಡಿ ಅದನ್ನು ನೈಟು ರುಬ್ಬಿ ಮತ್ತೆ ಬೆಳಗ್ಗೆ ಆರಾಮಾಗಿ ನಾವು ದೋಸೆ, ಇಡ್ಲಿ ಎಲ್ಲನೂ ಪ್ರಿಪೇರ್ ಮಾಡ್ಕೋಬೋದು. ಆ್ಯಂಡ್ ನಿಮ್ಗೆ ಇಷ್ಟ ಇದ್ದರೆ ಇದರಲ್ಲಿ ನೀವು ಪಡ್ಡು ಕೂಡ ಮಾಡ್ಕೊಳ್ಬೋದು. ಸೊ ಪಡ್ಡು ಮಾಡೋದು ನಿಮಗೆ ಗೊತ್ತಿದೆ ಅಂತ ಅಂದರೆ ಈ ಹಿಟ್ಟನ್ನು ಬಳಸ್ಕೊಂಡು ನೀವು ಪಡ್ಡು ಕೂಡ ಮಾಡ್ಕೊಳ್ಬೋದು. ಇವಾಗ ಒಂದು ಚಮಚ ಆಗೋಷ್ಟು ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರೆಲ್ಲ ಏನೂ ಹಾಕೋದು ಬೇಡ, ಇಷ್ಟೇ ಸಾಕಾಗತ್ತೆ. ನಾನು ಇದರಲ್ಲಿ ಸ್ವಲ್ಪ ಇಡ್ಲಿಗಳನ್ನ ಮಾಡ್ಕೊಂಡಿದ್ದೆ, ಹಾಗೆ ಇನ್ನೊಂದು ಸ್ವಲ್ಪ ದೋಸೆ ಮಾಡಿದ್ದೆ. ಸೊ ದೋಸೆ ಹೇಗೆ ಮಾಡೋದು ಅಂತ ಇವಾಗ ನಾನು ತೋರಿಸ್ಕೊಡ್ತೀನಿ. ಆ್ಯಂಡ್ ಹೇಗೆ ಬರುತ್ತೆ ದೋಸೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಸೊ ಅದನ್ನು ಕೂಡ ನಾನಿವಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾಕಂತಂದರೆ ತುಂಬ ಜನಕ್ಕೆ ಒಂದು ಕನ್ಫ್ಯೂಷನ್ ಇರುತ್ತೆ, ಓ ಕಾಳುಗಳೆಲ್ಲ ಹಾಕಿದ್ದೀವಿ, ನಿಜವಾಗ್ಲೂ ಇದು ತವ ಮೇಲೆ ಎದ್ದೊಳುತ್ತಾ ಬರತ್ತಾ ನೀಟಾಗಿ ಅನ್ನೋದು ತುಂಬ ಜನಕ್ಕೆ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ದೋಸೆ ಹಾಕೋದನ್ನು ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ದೋಸೆನ ಹಾಕಿ ಜಾಸ್ತಿ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ನಾವು ಈ ಸೆಟ್ ದೋಸೆಗೆಲ್ಲನೂ ಸ್ಪ್ರೆಡ್ ಮಾಡ್ತೀವಲ್ವ, ಆ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಒಂದು ಎರಡು ನಿಮಿಷ ಇದನ್ನು ಹಾಗೆ ಬೇಯೋದಕ್ಕೆ ಬಿಟ್ಬಿಡಿ. ಎರಡು ನಿಮಿಷ ಆದಮೇಲೆ ನೋಡಿ ನಿಮಗೆ ದೋಸೆ ಅನ್ನೋದು ಕರೆಕ್ಟಾಗಿ ರೆಡಿಯಾಗಿರುತ್ತೆ. ಆ್ಯಂಡ್ ಕಲ್ಲರ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ. ಕಲ್ಲರು ಫುಲ್ಲು ರೆಡ್ಡಾಗಿರತ್ತೆ. ಯಾಕೆ ಅಂತಂದರೆ ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರ್ತೀವಲ್ವ, ಆ ಕಲ್ಲರ್ ಇದರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ನಾನು ಇದಕ್ಕೆ ಮೇಲ್ಗಡೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ತುಪ್ಪ ಕೂಡ ನೀವು ಹಾಕ್ಕೊಳ್ಬೋದು. ಸೊ ಈ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳಿ. ಯಾವುದೇ ರೀತಿ ಟೆನ್ಷನ್ ಬೇಡ, ತವ ಮೇಲೆ ಎದ್ದೋಳೋದಿಲ್ಲ, ಇಲ್ಲ ಅಂತಂದರೆ ದೋಸೆ ಹಾಳಾಗತ್ತೆ, ಈ ರೀತಿ ಏನೂ ಬೇಡ. ನಾನು ಲೈವಾಗಿ ನಿಮಗೆ ಮಾಡಿರೋದನ್ನು ತೋರಿಸಿದ್ದೀನಿ, ಹೇಗೆ ಮಾಡಿಕೊಂಡೆ ಅನ್ನೋದನ್ನು ಕೂಡ ನಾನು ಅಂದರೆ ಲೈಕ್ ದೋಸೆ ಮಾಡೋದು ಕೂಡ ನಾನು ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಕೂಡ ಮನೆಯಲ್ಲಿ ಇದೇ ರೀತಿ ದೋಸೆಗಳನ್ನ ಮಾಡ್ಕೊಳ್ಳಿ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ಇದು ಹೆಲ್ದಿಯಾಗಿರತ್ತೆ. ಸೊ ಮನೇಲಿ ಮಾಡ್ಕೊಳ್ಳಿ. ದೋಸೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಹಾಗೆ ರೆಸಿಪಿಗಳು ಆದಷ್ಟು ನನ್ನ ಚಾನಲಲ್ಲಿ ತುಂಬ ವೆರೈಟಿ ಆಫ್ ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೀನಿ. ನಿಮಗೇನಾದರೂ ಟೈಮ್ ಇತ್ತು ಅಂತ ಅಂದರೆ ಒಂದು ಸಲ ಹೋಗಿ ಚಾನಲ್ನ ಚೆಕ್ ಮಾಡಿ. ಸೊ ನಾನು ಮಾಡಿರೋವಂಥ ರೆಸಿಪಿಗಳನ್ನೆಲ್ಲ ನೀವು ಟ್ರೈ ಮಾಡಿದರೆ ಹೇಗೆ ಬರ್ತಾ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಆ್ಯಂಡ್ ಈ ದೋಸೆ ಬಂದುಬಿಟ್ಟು ತುಂಬಾ ಸಾಫ್ಟಾಗಿರತ್ತೆ, ಗಟ್ಟಿಯಾಗಂತೂ ಬರೋದಿಲ್ಲ, ತುಂಬ ಸಾಫ್ಟಾಗಿರತ್ತೆ. ದೋಸೆಗೂ ಸೈ ಇಡ್ಲಿಗೂ ಸೈ ಆ ರೀತಿ ಇರತ್ತೆ ಇದು. ಮನೆಯಲ್ಲಿ ನೀವು ಟ್ರೈ ಮಾಡಿ ಹೇಗೆ ಬಂತು ದೋಸೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಕಲರ್ ಕೂಡ ನಾನು ತೋರಿಸ್ತಾ ಇದ್ದೀನಿ ಯಾವ ಕಲರ್ ಇದೆ ಅಂತ. ಸೊ ಇದೇ ರೀತಿ ಇನ್ನಷ್ಟು ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಆ್ಯಂಡ್ ಯಾವ ರೀತಿ ರೆಸಿಪಿಗಳು ಬೇಕು ಅಂತ ನಿಮಗೇನಾದರೂ ಇದ್ದರೆ ಅದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.